ಶುಭೋದಯ, ನಮಸ್ತೆ ಎಲ್ರಿಗೂ. ಬೆಳಗ್ಗಿನ ವಾತಾವರಣ ಎಷ್ಟು ಚೆನ್ನಾಗಿದೆ ಅಲ್ಲ. ಇದು ನಾವು ಸ್ಟೇ ಆಗಿದ್ದಂತಹ ರೂಮಿಂದ ಕಾಣಿಸ್ತಿರುವಂತಹ ಮಸೀದಿ. ಇದರ ಆಜಾನೆ ನಮಗೆ ಅಲಾರಾಮ್ ಥರ ವರ್ಕ್ ಆಯಿತು. ಬೆಳಿಗ್ಗೆ ಬೇಗನೆ ಎದ್ದು ಕುಂಭಕೋಣಂನ ನವಗ್ರಹ ಟೆಂಪಲ್ಗಳನ್ನು ವಿಸಿಟ್ ಮಾಡೋಕ್ಕೆ ಹೊರಟ್ವಿ. ಮೊದಲನೇದಾಗಿ ಚಂದ್ರನ ದೇವಸ್ಥಾನ. ಕುಂಭಕೋಣಂ ಸುತ್ತಲೂ ನವಗ್ರಹ ದೇವಸ್ಥಾನಗಳಿವೆ. ಅಲ್ಲಿ ಮುಖ್ಯ ದೇವರು ಶಿವ. ಶಿವನ ಪಕ್ಕದಲ್ಲಿ ಪಾರ್ವತಿ ದೇವಿ ಕೂತಿರ್ತಾಳೆ. ಅದ್ರ ಪಕ್ಕದಲ್ಲಿ ಒಂದೊಂದು ಗ್ರಹದ ದೇವಸ್ಥಾನ ಇರುತ್ತೆ. ಅಂದರೆ ಒಂದರಲ್ಲಿ ಶನಿ ಇದ್ದರೆ ಮತ್ತೊಂದು ದೇವಸ್ಥಾನದಲ್ಲಿ ಸೂರ್ಯ ಇರುತ್ತೆ. ಹೀಗೆ ಕುಂಭಕೋಣಂಗೆ ಸುಮಾರು 10-20 ಕಿಲೋಮೀಟರ್ ದೂರದಲ್ಲೇ ಇರುವಂತಹ ಈ ಎಲ್ಲ ದೇವಸ್ಥಾನಗಳನ್ನು ಒಂದೇ ದಿವಸದಲ್ಲಿ ವಿಸಿಟ್ ಮಾಡಿ ಆಶೀರ್ವಾದ ಪಡೆಯೋದು ಒಂದು ವಾಡಿಕೆ. ಆದರೆ ಅದಕ್ಕೆ ತುಂಬಾ ಕ್ವಿಕ್ ಆಗಿರಬೇಕು ಹಾಗೂ ತುಂಬಾ ಎನರ್ಜಿ ಕೂಡ ಬೇಕು. ನಮ್ಮ ಕೈಯಲ್ಲಿ ಆಗಲಿಲ್ಲ. ನಾವು ಸ್ವಲ್ಪ ವಿಸ್ತಾರವಾಗಿ ನೋಡ್ತಾ ಇದ್ವಿ ದೇವಸ್ಥಾನಗಳನ್ನು. ಹಾಗಾಗಿ ನಮಗೆ 2 ದಿವಸನೇ ಹಿಡೀತು. ಇಲ್ಲಿ ಹೋಗೋ ದಾರಿ ಸ್ವಲ್ಪ ಕಿರಿದಾಗಿದೆ. ಹಾಗಾಗಿ ಟ್ರಾವೆಲ್ ಬಸ್ಗಳು ಬಂದಾಗ ಸ್ವಲ್ಪ ನೀವು ನಿಮ್ಮ ಕಾರನ್ನ ಸೈಡಿಗೆ ಹಾಕಲೇಬೇಕು. ಈ ದೇವಸ್ಥಾನ ಕುಂಭಕೋಣಂನ ಹತ್ತಿರ ಇರುವಂತಹ ತಿಂಗಳೂರು ಅನ್ನೋ ಗ್ರಾಮದಲ್ಲಿದೆ. ಹಾಗಾಗಿ ಈ ದೇವಸ್ಥಾನಕ್ಕೆ ತಿಂಗಳೂರು ದೇವಸ್ಥಾನ ಅಂತಲೂ ಕರೀತಾರೆ. ಆ್ಯಕ್ಚುಲಿ ತಮಿಳ್ನಲ್ಲಿ ತಿಂಗಳ ಅಂದರೆ ಚಂದ್ರ ಅಂತೆ, ಹಾಗಾಗಿ ತಿಂಗಳೂರು ಅಲ್ವಾ. ಈ ಹಸಿರನ್ನು ನೋಡ್ರಿ ಹೆಂಗಿದೆ. ಆಸ್ಟ್ರಾಲಜಿ ಪ್ರಕಾರ ಚಂದ್ರ ಆಗ್ನೇಯ ದಿಕ್ಕಿನಲ್ಲಿರ್ತಾನೆ ಹಾಗೂ ಕಡಗ ರಾಶಿಯ ಅಧಿಪತಿ ಆಗಿದ್ದಾನೆ. Remember in granny's house only I say weather.
Take the next right, then turn.
We have to go fast fast to all temples. எவ்வளோ?
ஆமாம், சரிண்ணா சரிண்ணா சரிண்ணா. ஆ, இங்கே நல்லா இருக்காதுண்ணா இங்கே. சரிண்ணா. ஆ.
ಇದೇ ದೇವಸ್ಥಾನದ ಮೊದಲನೆಯ ಎಂಟ್ರೆನ್ಸ್. ತುಂಬ ಹಿಂದೆ ಚೋಳರು ಇದನ್ನು ಕಟ್ಟಿದ್ದು, ತಂಜಾವೂರಿನ ನಾಯಕರು ಇದನ್ನು ಇಂಪ್ರೊವೈಸ್ ಮಾಡಿದ್ದಾರೆ. ಇಲ್ಲಿ ಪಕ್ಕದಲ್ಲೇ ದೀಪದ ಹಣತೆ ಹಚ್ಚುವ ವ್ಯವಸ್ಥೆ ಇದೆ. ಈ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಪುಟ್ಟ ನೀರಿನ ಕೊಳ ಇದೆ.
ಇಲ್ಲಿ ನಂದಿ ಕಾಣಿಸ್ತಾ ಇದೆಯಲ್ಲ, ಇದ್ರ ಮುಂದೆನೆ ಮುಖ್ಯ ದೇವರು ಕೈಲಾಸನಾಥರ ಸನ್ನಿಧಿ ಇರೋದು. ಈ ಗರ್ಭಗುಡಿಯ ಎದುರಿಗೆ ಚಂದ್ರನ ದೇವಸ್ಥಾನ ಇದೆ. ಚಂದ್ರ ಇಮೋಷನ್ಸ್ಗಳ ಅಧಿಪತಿ, ಹಾಗಾಗಿ ಸಣ್ಣ ಪುಟ್ಟ ಮಾನಸಿಕ ಸಮಸ್ಯೆ ಮತ್ತೆ ಮೇಯ್ನ್ ಆಗಿ ಮಕ್ಕಳ ಅನ್ನಪ್ರಾಶನಕ್ಕೆ ಇಲ್ಲಿಗೆ ಜನ ಬರ್ತಾರೆ. ಚಂದ್ರನ ಬಗ್ಗೆ ತುಂಬಾನೇ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. Chandra used to be a very handsome guy. Chandra ದೇವರು ನೋಡೋಕೆ ತುಂಬಾನೇ ಚಂದ. ಅವರು ಅಷ್ಟು ಸುಂದರವಾಗಿರೋದಕ್ಕೋ ಏನೋ ಗೊತ್ತಿಲ್ಲ, ದಕ್ಕ ಎಂಬುವವರ 28 ಹೆಣ್ಮಕ್ಳನ್ನ ಮದುವೆ ಆದ್ರಂತೆ. ಆದರೆ ಅವರು ಪ್ರೀತಿ ಮಾಡ್ತಾ ಇದ್ದಿದ್ದು, ಇಂಪಾರ್ಟೆನ್ಸ್ ಕೊಡ್ತಿದ್ದಿದ್ದು ಕೊನೆ ಮಗಳಿಗೆ ಮಾತ್ರ ಅಂತೆ. ಉಳಿದ ಹೆಣ್ಮಕ್ಳು ಬೇಜಾರಾಗಿ ತಂದೆಯ ಬಳಿ ತಮ್ಮ ನೋವನ್ನು ತೋಡ್ಕೊಂಡ್ರಂತೆ. ಇದನ್ನೆಲ್ಲ ಆಲಿಸಿದ್ದ ದಕ್ಕ ಅವರು ಕೋಪಗೊಂಡು ಚಂದ್ರನಿಗೆ ಎಲ್ಲ ಪವರ್ಗಳು ಕಳೆದು ಹೋಗಲಿ ಅಂತ ಶಾಪ ಹಾಕಿದ್ರು. ಆಗ ಚಂದ್ರ ಇದೇ ಸ್ಥಳದಲ್ಲಿ ಶಿವನನ್ನು ಕುರಿತು ತಪಸ್ಸು ಮಾಡಿ ತಮ್ಮ ಎಲ್ಲ ಪವರ್ಗಳನ್ನು ವಾಪಸ್ ಪಡ್ಕೊಂಡ್ರಂತೆ. ಈ ಸುಂದರ ಪ್ರಾಕಾರದಲ್ಲಿ ಅಂಬೆ, ಭೈರವ, ಸುಬ್ರಹ್ಮಣ್ಯ, ಗಜಲಕ್ಷ್ಮಿಯ ಪುಟ್ಟ ಪುಟ್ಟ ದೇವಸ್ಥಾನಗಳಿವೆ. ನಾಯನರ್ಸ್ಗಳಲ್ಲಿ ಒಬ್ಬರಾದಂತಹ ಅಪ್ಪೂಡಿ ಆಡಿಕಲ್ ಗ್ರೇಟ್ ಶಿವಭಕ್ತರು ಇಲ್ಲಿ ವಾಸ ಮಾಡಿದ್ರಂತೆ. ಇವರು ಮಹಾಸಂತ ಕವಿ ತಿರುನಾವಕ್ಕರಸರ್ ಅವರ ದೊಡ್ಡ ಅಭಿಮಾನಿ. ಇಲ್ಲಿ ಜನರು ನಿಂತಿದಾರಲ್ಲ, ಇದೇ ಚಂದ್ರನ ಸನ್ನಿಧಿ. ಅರ್ಚನೆಗಾಗಿ ಜನ ಕಾಯ್ತಾ ನಿಂತಿದ್ದಾರೆ. ಚಂದ್ರನ ವಿಗ್ರಹ ಗ್ರನೈಟ್ನಿಂದ ಮಾಡಲಾಗಿದೆ ಹಾಗೂ ಚಂದ್ರನಿಗೆ ಯಾವಾಗಲೂ ಶ್ವೇತವಸ್ತ್ರ. Back to entrance. ಇದು ಮುಖ್ಯ ದೇವರು ಕೈಲಾಸನಾಥರ ಸನ್ನಿಧಿ. ನಾನು ಇಲ್ಲಿಂದಲೇ ನೋಡಿದ್ದು ಎಲ್ಲ ನವಗ್ರಹ ದೇವಸ್ಥಾನಗಳಲ್ಲೂ ಹಣತೆ ದೀಪ ಹಚ್ಚುವ ವ್ಯವಸ್ಥೆ ಇದೆ. ಈ ದೇವಸ್ಥಾನಕ್ಕೆ ಚಂದ್ರದೋಷ ಇರುವವರು ಬಂದು ದೋಷ ನಿವಾರಣೆ ಮಾಡ್ಕೋತಾರೆ. ಇದ್ರ ಎದುರುಗಡೆನೆ ಒಂದು ಪುಟ್ಟ ಕೊಳ ಇದೆ ಅಂತ ಹೇಳಿದ್ನಲ್ಲ, ಅದ್ರ ಹೆಸರು ಚಂದ್ರ ಪುಷ್ಕರಣಿ. ಅನ್ನಪ್ರಾಶನಕ್ಕೆ ಈ ದೇವಸ್ಥಾನ ಹೆಸರುವಾಸಿ. ನಾಯನಾರ್ಸ್ ಅಂದರೆ ಶಿವಭಕ್ತರು. ತೇವರಂ ತಮಿಳಿನ ಕೃತಿ. ಇದು 63 ನಾಯನಾರ್ಗಳು ಶಿವನನ್ನು ಸ್ತುತಿಸುತ್ತಾ ಬರೆದ ಪದ್ಯಗಳ ಸಂಗ್ರಹ. ಅದರಲ್ಲಿ ಈ ಹಳ್ಳಿಯ ಉಲ್ಲೇಖ ಇದೆ.
ಈ ಮುಗ್ಧ ಮನೋಹರ ವಾತಾವರಣದಲ್ಲಿರುವ ಚಂದ್ರನನ್ನು ಪ್ರಾರ್ಥಿಸಲು ಖಂಡಿತವಾಗಿ ಬನ್ನಿ.